ನಮಸ್ಕಾರ ಸ್ನೇಹಿತರೆ, ರಾಜ್ಯ ಸರ್ಕಾರವು ಇದೀಗ ಆಸ್ತಿ ಖರೀದಿ ಮಾರಾಟಕ್ಕೆ ಸಂಬಂಧಿಸಿದಂತೆ ಬಹುನಿರೀಕ್ಷಿತ ಬದಲಾವಣೆಗಳನ್ನು ತಂದಿದೆ. ಆಸ್ತಿ ನೋಂದಣಿ ಮತ್ತು ಮುದ್ರಾಂಕ ಶುಲ್ಕ ಬಗ್ಗೆ ಹೊಸ ನಿಯಮಗಳನ್ನು ಜಾರಿಗೆ ತಂದಿದ್ದು, ಇದುವರೆಗೆ ಮನೆ ಅಥವಾ ಜಮೀನು ಖರೀದಿ ಮಾಡುವಾಗ ಜನರು ಹೆಚ್ಚಿನ ಹಣವನ್ನು ಸ್ಟಾಂಪ್ ಡ್ಯೂಟಿ ಮತ್ತು ರಿಜಿಸ್ಟ್ರೇಷನ್ ಫೀಸ್ ರೂಪದಲ್ಲಿ ಕಟ್ಟಬೇಕಾಗುತ್ತಿತ್ತು. ಇದು ಮಧ್ಯಮ ವರ್ಗ ಮತ್ತು ಸಾಮಾನ್ಯ ಜನರಿಗೆ ಇದು ಭಾರವಾಗಿ ಪರಿಣಮಿಸಿತ್ತು. ಆದ್ದರಿಂದ ಸರ್ಕಾರ ಈಗ ಹೊಸ ನಿರ್ಧಾರವನ್ನು ತಂದಿದೆ. ಮೊದಲನೇದು ಮುದ್ರಾಂಕ ಶುಲ್ಕ ಕಡಿತ. ಸರ್ಕಾರವು ಕೆಲ ಮಟ್ಟದ ಆಸ್ತಿಗಳಿಗೆ ಮುದ್ರಾಂಕ ಶುಲ್ಕವನ್ನು ಕಡಿಮೆ ಮಾಡಿದೆ. ವಿಶೇಷವಾಗಿ ಅಲ್ಪ ಮೌಲ್ಯದ ಮನೆ ಅಥವಾ ಜಮೀನು ಖರೀದಿಸುವವರಿಗೆ ಇದರ ಲಾಭ ದೊರೆಯಲಿದೆ. ಇನ್ನು ಎರಡನೇದು ಆನ್ಲೈನ್ ನೋಂದಣಿ ಪ್ರಕ್ರಿಯೆ. ಜನರು ಹೆಚ್ಚು ಸಮಯ ಕಚೇರಿಗಳಲ್ಲಿ ವ್ಯರ್ಥ ಮಾಡಬಾರದು ಎಂಬ ಉದ್ದೇಶದಿಂದ ಆನ್ಲೈನ್ನಲ್ಲಿ ಆಸ್ತಿ ನೋಂದಣಿ ಮಾಡಲು ಅವಕಾಶವನ್ನು ಕಲ್ಪಿಸಿಕೊಟ್ಟಿದೆ. ಇದರಿಂದ ಕಾನೂನು ಮತ್ತು ಅಕ್ರಮಕ್ಕೆ ಅವಕಾಶ ಕಡಿಮೆಯಾಗಲಿದೆ. ಇನ್ನು ಪಾರದರ್ಶಕತೆ ಹೆಚ್ಚಳ. ಎಲ್ಲ ಆಸ್ತಿ ದಾಖಲೆಗಳನ್ನು ಡಿಜಿಟಲ್ ರೂಪದಲ್ಲಿ ಲಭ್ಯ ಮಾಡಿಕೊಡುತ್ತದೆ. ಜನರಿಗೆ ಆಸ್ತಿ ಮಾಲೀಕತ್ವ, ಹಕ್ಕುಪತ್ರ ಇತ್ಯಾದಿ ವಿವರಗಳನ್ನು ತ್ವರಿತವಾಗಿ ಪರಿಶೀಲಿಸುವ ಅವಕಾಶ ಸಿಗಲಿದೆ. ಇನ್ನು ಜನರ ನಿರೀಕ್ಷೆ ಮತ್ತು ತಜ್ಞರ ಅಭಿಪ್ರಾಯ ಪ್ರಕಾರ ಈ ಕ್ರಮದಿಂದ ಜನರು ತಮ್ಮ ಆಸ್ತಿಗಳನ್ನು ಸರಿಯಾಗಿ ನೋಂದಾಯಿಸಲು ಮುಂದೆ ಬರುತ್ತಾರೆ. ಇದರಿಂದ ಕಾನೂನು ಬಾಹಿರ ಆಸ್ತಿ ವ್ಯವಹಾರಗಳು ಕಡಿಮೆಯಾಗುವ ಸಾಧ್ಯತೆ ಇದೆ. ಆದರೆ ಸರ್ಕಾರಕ್ಕೆ ಸ್ವಲ್ಪ ಆದಾಯ ನಷ್ಟವಾಗಬಹುದು. ಆದರೂ ದೀರ್ಘಾವಧಿಯಲ್ಲಿ ಹೆಚ್ಚು ಆಸ್ತಿಗಳು ನೋಂದಣಿಯಾಗುವುದರೊಂದಿಗೆ ರಾಜ್ಯಕ್ಕೆ ಲಾಭ ಸಿಗುತ್ತದೆ. ಇನ್ನು ಸ್ನೇಹಿತರೆ, ಆಸ್ತಿ ಖರೀದಿ ಮಾರಾಟದ ಕ್ಷೇತ್ರದಲ್ಲಿ ಸರ್ಕಾರ ತಂದಿರುವ ಈ ಬದಲಾವಣೆ ಸಾಮಾನ್ಯ ಜನರಿಗೆ ಒಂದು ದೊಡ್ಡ ನೆಮ್ಮದಿ ನೀಡಲಿದೆ. ವಿಶೇಷವಾಗಿ ತಮ್ಮದೇ ಮನೆ ಕನಸು ಕಾಣುತ್ತಿರುವವರಿಗೆ ಇದು ಒಂದು ಸುವರ್ಣ ಅವಕಾಶ.